ಹಲೋ ಅತ್ತಿಯವರ, ನಾ ನಿಮ್ಮ ಅಳಿಯ ಮಾತಾಡಕತ್ತೇನ್ರಿ.
ಎಷ್ಟು ಸರಿ ಹೇಳ್ಬೇಕು ನಿಮಗೆ, ಇಲ್ಲಿ ಫೋನ್ ಮಾಡಬೇಡ್ರಿ, ನಾನು ನನ್ನ ಮಗಳು ಕಳ್ಸೋದಿಲ್ಲ ಅಂತ ಹೇಳಿ.
ಇದನ್ನ ಕೇಳಿ ಭಾಳ ಖುಷಿ ಆಕೈತಿ.
ರೀ, ನಂಗೊಂದು ಮಾತು ಹೇಳ್ರಿ, ಅಕಸ್ಮಾತ್ ನಾ ನಿಮ್ಮನ್ನು ಬಿಟ್ಟು ಹೋದ್ರೆ ನಿಮಗೆ ಭಾಳ ದುಃಖ ಆಗುತ್ತನ?
ಈಗರ ಎಲ್ಲಿ ಖುಷಿ ಅದೇನು ನಾನು.
ಏನ್ರಿ, ಈ ಬಾಜು ಮನಿ ಸರೋಜಾ ಸೊಂಟಕ್ಕ ಏನು ಕರಿ ಕರಿ ಆಗೇತ್ ನೋಡ್ರಿ.
ಏ, ಕರಿ ಕರಿ ಅದು ಏನಾಗಿಲ್ಲ, ಆಕೆ ಸೊಂಟಕ್ಕ ಪಾತ್ರೆಗಿತ್ತಿ ಟ್ಯಾಟೋ ಹಾಕಿಸ್ಕೊಂಡಾಳ ಆಕೆ.
ಏನ್ರಿ, ಇವತ್ತೇನಾರ ನೀವು ನಂಗ್ ನಗಸಿದ್ರಿ ಅಂತ ತಿಳ್ಕೊರಿ, ಬಂಗಾರ ನೆಕ್ಲೆಸ್ ಕೊಡ್ಬೇಕು ನೋಡ್ರಿ. ಏನ್ರಿ ನೀವು ನಗಸ ಬಿಟ್ರಿಲ್ಲ, ಕೊಡ್ರಿ ಬಂಗಾರ ನೆಕ್ಲೆಸ್.
ಈ ಮಂಗ್ಯಾನಂತಕಿ ನಾ ಯಾವಾಗ ನಗಸೀನಿ? ತನ್ನ ಪುರ್ತಕ್ಕೆ ತಾನ ನಗತಾಳ.
ಏನ್ ವಾ ಸಾಯಿನ, ನೋಡಿದ್ರು ನೋಡ್ಲಾರ್ದಂಗ ಹೋಗ್ತಿಯಲ್ಲ. ನಾಲ್ಕು ಮನಿ ಹಚ್ಕಿ ಮಾಡತ್ತೇನ್, ಸೊಕ್ ಬಂದೈತನ?
आई तेरे होता क्या बिजनेस नहीं लगे अम्मा?
ಆಯ್, ಯಾಕೆ ಕಲ್ಲು ಮನಿ ಬಿಟ್ಟಿ?
ನಾ ಎಲ್ ಬಿಟ್ಟಿನಿ, वो छुड़ाई मुझे, उसकी सोसी आई बोल को छुड़ाई देख मुझे।
ಅಯ್ಯೋ, ಬೇಷ್ ಆತ್ ಬಿಡು, ಆಕಿ ಸೊಸಿಗ್ ದೋಖ ಹಚ್ತಾರಿ.
ಮಲ್ಲಿ, ಮತ್ತ ಸೌದಿ ಅವ್ರ ಮನ್ಯಾಂದ ಬಾಣಂತನ ಕಾತಕಾಯ?
ಕೇಳ್ಬೇಡ ಯವ್ವ ಶೈನ್.
ಕೀಗೆ ಕೈ ಕುರೋರಿ.
ಈಟ್ ಐತಿ, ಈಟ್ ಹೇಳ್ತೈತ ಅದ, ಕೆಟ್ಟ ಹೊಲಸು ನಾರ್ತೈತೆ ಯವ್ವ, ಕೇಳ್ಬೇಡವ. ಅದ್ ಹೇಲ್ ಬಡಾಕರ ನಂಗೆ ಸ್ವಲ್ಪ ಜಾಸ್ತಿ ಪಗಾರ ಕೊಡ್ಬೇಕ. ಏನ್ ಜಿಪ್ಪಣ್ ಶೆಟ್ರದಾರು, ದೊಡ್ಡ ದೊಡ್ಡ ಪಾರ್ಟಿ ಹಿಡಿದ್ ಬಿಟ್ಟೆ ಅಂತ ಮಸ್ತ್ ಪಗಾರ ಸಿಕ್ತಿರ್ಬೇಕು ಕಾಕು ಕಡೆ ಅಂತ್ರಲ್ಲ.
अय्या, उन्हें क्या पगार देती है? अस्ती सुनना नहीं भाले थी उन्हें बेंटेक्स सब तरह की।
ಅಯ್ಯೋ ಅಯ್ಯೋ.
उन्हें पिंकी भाग को गई बोलती तो।
ಹ್ಞೂ ರೀ, ಚಪ್ಪಲ್ ಅಂಗಡಿ ಜೊತೆ ಓಡೋಗ್ಬಿಟ್ಟಾಳಂತ.
मुझे देखता था उन्हें, मैं उधर जाती थी।
तो किसी को भी नको बोला, मेरे को भी देखता था वो।
तब फिट कहीं को भाले थी फिरती फिर।
ಅಲ್ಲ, ನಾಲ್ಕೈದು ಮನಿ ಮಾಡಿ ನಿನ್ ಮನಿ ಮಾಡಕ್ ದಣ್ಣು ಆಗಂಗಿಲ್ಲನ?
थके थके दर्द होता देख सब।
ಹೌದ್ವಾ ಯವ್ವ.
एक ಒಂದ್ ಹುಡುಗಿ ಇಟ್ಕೊಂಡಿನಿ, ಚಂಪಿ ಮಗಳ. ಆತಿ ಉನ್ನೆ.
ಕಳಸ್ಕೊಡ ನಂಗೂ.
ಕಳಿಸ್ತೀನಿ ತೋ.
भेज दे उसको, चल मैं आती.
हेलो रफीक, उन्हें मल्ली वो चप्पल दुकान वाले को देखती थी कहते देख।
ಏ ಚಂಪಾ, ಆಕಿ ಶೈನ್. ಏನ್ ವಾ ಸಾಯಿನ?
ನಮ್ಮ ಯಜಮಾನ್ರಿಗೆ ಚೆನ್ನಾಗಿ ಚೊಂಬ ಕುಗ್ಬಿಟ್ಟು ಕಳ್ಸಿದೀನಿ ಇವಾಗ. ಯಾಕೆ ಅಂದ್ರೆ ಏನೇ ಕೊಟ್ಬಿಟ್ರು ನಿಮ್ಮಮ್ಮ, ಏನೇ ಕೊಟ್ಬಿಟ್ರು ನಮ್ಮಮ್ಮ, ಏನ್ ಕೊಡ್ಬೇಕು ವರದಕ್ಷಿಣೆ, ಏನ್ ಕೊಡ್ಬೇಕು? ಲೈಫ್ ಲಾಂಗ್ ಸಾಯೋಗಂಟ ನಿಮ್ಮನೆ ಗೇಯ್ತೀವಿ, ನಿಮ್ಮನೆ ಕೆಲ್ಸದ ತರ ನಾವು ಕೆಲಸ ಮಾಡ್ತೀವಿ, ಅದೇ ವರದಕ್ಷಿಣೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವರದಕ್ಷಿಣೆ ಬೇಕಂತೆ. ನಾವೇ ನಿಮ್ಗೆ ಚಿನ್ನ ವಜ್ರ ಮುತ್ತು ಎಲ್ಲ ಅಂದ್ರೆ ಏನ್ ತಗೊಂಡ್ಬಿಟ್ಟೆ ಮನೆಯಿಂದ, ಏನ್ ತಗೊಂಬತ್ತೆ? ಅದಕ್ಕೆ ಚೊಂಬ್ ತಗೊಂಡ್ ಕುಗ್ಬಿಟ್ಟು ಕಳ್ಸಿದೀನಿ ನಮ್ಮ ಯಜಮಾನ್ರಿಗೆ. ಸಾಯಂಕಾಲ ಬರ್ತಾರೆ, ಯಾವ ತರ ಬರ್ತಾರೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ದೇವ್ರೇ ನೀನೇ ಕಾಪಾಡ್ಬೇಕಾ, ಕಾಪಾಡ್ಬೇಕಪ್ಪ. ಹಾ, ಇವಾಗೇನೋ ಹೋಗ್ಬಿಟ್ರು, ಹಾ ಹ್ಞೂ ಹಾ ಹ್ಞೂ ಅಂತ. ಸಾಯಂಕಾಲ ಇದೆ ನಮ್ಗೆ ಹಬ್ಬ, ಏನ್ ಹಬ್ಬನೋ ಗೊತ್ತಿಲ್ಲ, ಸಾಯಂಕಾಲ ಗೊತ್ತಾಗುತ್ತೆ. ಅಲ್ಲ, ನಾವು ಗಂಡನ ಮನೇಲಿ ಯಾವ ತರ ಇರ್ಬೇಕು, ಈ ತರ ಇರ್ಬೇಕು, ಆ ತರ ಸುಖವಾಗಿರ್ಬೇಕು, ರಾಣಿ ತರ ಇರ್ಬೇಕು, ಅವ್ರು ನಮ್ಮ ಯಜಮಾನ್ ರಾಜ ತರ ಇರ್ಬೇಕು, ನಾವ್ ಹೆಂಗಿರ್ಬೇಕು ಹಂಗ್ಬೇಕು.
ಬ್ಲಡ್ ಒಂದೇ ಥರ ಇರುತ್ತ, ಆದ್ರೆ ಬ್ಲಡ್ ಗ್ರೂಪ್ ಯಾಕೆ ಬೇರೆ ಬೇರೆ ಇರುತ್ತ?
ಸೊಳ್ಳಿನೂ ಬೇರೆ ಬೇರೆ ಫ್ಲೇವರ್ ಎಂಜಾಯ್ ಮಾಡ್ಲಿ ಅಂತ ಹೇಳಿ. ನಿಮ್ಮ ಹೆಣ್ಮಕ್ಳ ಜೀವನನ ಮಸ್ತ್ ನೋಡ.
ಅದೇಂಗ್ರಿ?
ತಲಿನೂ ಇರಂಗಿಲ್ಲ, ಟೆನ್ಷನ್ನು ಇರಂಗಿಲ್ಲ. ಏನ್ ಪಲ್ಯ ಮಾಡಿದೀಪ, ಸಪ್ಪ ಆಗ್ಬಿಟ್ಟತ್ತಲ್ಲ.
ಈಗಾರ ಫೋಟೋ ಹೊಡೆದು ಫೇಸ್ಬುಕ್ನಾಗ ಹಾಕೇನಿ, 600 ಲೈಕ್, 700 ಮಂದಿ ಕಮೆಂಟ್ ಮಾಡ್ಯಾರ ರುಚಿ ಆಗೈತಂತ. ನೀವೇನ್ರಿ ತಿಂದು ಹೋಗ್ರತ್ತಾಗ.
ಯಾಕೆ ಬಂದೆ ಇಲ್ಲಿಗೆ? ಏನೋ ಹಾಕಿ ಕೆಕ್ಕರ್ಸ್ಕೊಂಡು ನೋಡ್ತೀಯಾ? ಯಾಕೆ ಬಂದೆ ಇಲ್ಲಿಗೆ? ನಿನ್ ನೋಡೋದಕ್ ಬಂದೆ. ಏನಂದೆ? ನಿನ್ನೆ ನೋಡೋದಕ್ ಬಂದೆ, ನನ್ನೇ.